Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಒಂದೇ ಕುಕ್ಕರನ್ನು ಬಳಸಿಬಿಟ್ಟು ನಾನು ನೋಡಿ ಅಪ್ ಟು ಟೈಮ್ ಎರಡು ಥರದ ಅಡುಗೆಯನ್ನು ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಭಾಳಷ್ಟು ಗ್ಯಾಸನ್ನು ಸೇವ್ ಮಾಡ್ಬೋದು. ಹಾಗಾದರೆ ಮಾಡುವಂತಹ ಕ್ರಮ ಹೇಗೆ ಅಂತ ನೋಡೋಣ ಬನ್ನಿ. 5 ಲೀಟರ್ ಇರುವಂತಹ ಕುಕ್ಕರ್ಗೆ ನಾನು 1/4 ಕೆಜಿಯಷ್ಟು ಅಕ್ಕಿನ ವಾಶ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ, ಓಕೆನಾ? ಸೊ ತದನಂತರ ನೋಡಿ 1:2 ರೇಷೋ ಪ್ರಕಾರ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ ನಾನು 2 ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನೋಡಿ ಕುಕ್ಕರಲ್ಲಿ ಯಾವ ಥರ ಉದುರುದ್ರಾಗಿ ಅನ್ನ ಮಾಡಬೇಕು ಅಂತ ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚೆಕ್ ಮಾಡಿ, ಅಪ್ಲೋಡ್ ಮಾಡಿದ್ದೀನಿ. ಸೊ ಇವಾಗ ನೋಡಿ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬಿಟ್ಟು ನೋಡಿ ಒಂದು ಸ್ವಲ್ಪ ಮಧ್ಯಭಾಗದಲ್ಲಿ ಈ ಥರ ಸ್ಪೇಸಸ್ನ ಮಾಡಿಬಿಟ್ಟು ಇವಾಗ ಏನು ಮಾಡ್ತಾ ಇದ್ದೀನಿ, ಸ್ಟೀಲ್ನ ಕಂಟೈನರ್ನ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ನೋಡಿ ಪಪ್ಪು ಅಥವಾ ಏನಾದರೂ ಬೇಳೆ ಸಾರು ನೀವು ಮಾಡಿಕೊಂಡ್ರೆ ನೋಡಿ ಕಂಟೈನರ್ನ ಕೆಪಾಸಿಟಿ ಎಷ್ಟಿದೆ ನೋಡಿಬಿಟ್ಟು ನಾವು ಅಪ್ ಟು ಟೈಮು ಒಂದೇ ಕುಕ್ಕರಲ್ಲಿ ಎರಡು ತರಹದ ಅಡುಗೆನ ಮಾಡ್ಕೋಬಹುದು, ಓಕೆನಾ? ಸೊ ನಾನು ಏನು ಮಾಡ್ತಾ ಇದ್ದೀನಿ, ಇದರಲ್ಲಿ ಬೇಳೆ ಮತ್ತು ಟೊಮಾಟೊ ಅಷ್ಟೇ ಬೇಯಿಸ್ಕೊತಾ ಇದ್ದೀನಿ. ಬಹಳಷ್ಟು ಜನ ನನಗೆ ಮುಸ್ಲಿಂ ಸ್ಟೈಲ್ ದಾಲನ್ನು ತೋರಿಸಿ ತೋರಿಸಿ ಅಂತ ಮೆಸೇಜ್ ಮಾಡಿದಿರಿ. ಸೊ ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಇದೇ ವಿಡಿಯೋದಲ್ಲಿ ಮುಸ್ಲಿಂ ಸ್ಟೈಲ್ ದಾಲನ್ನು ತೋರಿಸ್ತಾ ಇದ್ದೀನಿ. ನೀವೇನಾದರೂ ನೋಡಿ ದಾಲ್ ಅಥವಾ ಪಪ್ಪು ಮಾಡ್ಕೊತೀರಾ ಅಂದರೆ ಒಂದೇ ಕಂಟೈನರಲ್ಲಿ ಒಂದೇ ಕುಕ್ಕರಲ್ಲಿ ಅಪ್ ಟು ಟೈಮ್ ಬೇಯುತ್ತೆ. ಜೊತೆಗೆ ನೋಡಿ 2 ವಿಸಲಲ್ಲಿ ಎರಡು ಸಹ ಆಗುತ್ತೆ, ಓಕೆನಾ? ಅಂತ ನೋಡಿ ನಾನಿವಾಗ ಕಂಟೈನರ್ಗೆ ಮುಳುಗುವಷ್ಟು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಮತ್ತು ಅರ್ಧ ಟೀ ಸ್ಪೂನಷ್ಟು ನಾನು ಅಡುಗೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ, ಓಕೆನಾ? ಹಾಕಿದ ಆದಮೇಲೆ ನಾನು ಏನು ಮಾಡ್ತಾ ಇದ್ದೀನಿ, ಸ್ಟೀಲ್ ಕಂಟೈನರ್ನ ಮುಚ್ಚಳವನ್ನು ಕ್ಲೋಸ್ ಮಾಡಿಬಿಟ್ಟು ಮತ್ತು ಕುಕ್ಕರ್ನ ಮುಚ್ಚಳ ಸಹ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ 2 ವಿಸಲ್ ಮಾಡ್ಕೊಳ್ತೀನಿ, ಓಕೆನಾ? 2 ವಿಸಲಲ್ಲಿ ನೋಡಿ ರೈಸು ಆಗುತ್ತೆ ಮತ್ತು ಬೇಳೆ ಟೊಮಾಟೊ ಏನಾದರೂ ಬೇಯಿಸ್ಕೊತೀರಾ ಅಂದರೆ ಅದು ಸಹ ಬೇಯುತ್ತೆ, ಓಕೆನಾ? ನಾನು ನೋಡಿ ತೋರಿಸ್ತೀನಿ ಆಮೇಲೆ ಯಾವ ಥರ ಎರಡು ಸಹ ಬೆಂದಿದೆ ಅಂತ. ಸೊ ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ನಿಮಗೆ ಯಾವ ಥರ ಮಾಡಿದ್ದೀವಿ ಏನು ಅನ್ನೋದನ್ನು ಕನ್ಫ್ಯೂಸ್ ಆಗುತ್ತೆ ಸಹ, ಜೊತೆಗೆ ಅರ್ಥನೂ ಆಗೋದಿಲ್ಲ, ಓಕೆನಾ? ಸೊ ನೋಡಿ ಇವಾಗ 2 ವಿಸಲ್ ಆಗಿದೆ. ತುಂಬಾ ತಣ್ಣಗೆ ಆದಮೇಲೆ ನಾನು ಏನಾದರೂ ಎಕ್ಸ್ಟ್ರಾ ಹೇರಿದರೆ ಎಲ್ಲವೂ ಔಟ್ ಮಾಡಿಬಿಟ್ಟು ಇವಾಗ ಕುಕ್ಕರ್ನಲ್ಲಿಟ್ಟು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ತುಂಬಾ ಬಿಸಿ ಬಿಸಿ ಇದೆ. ಇವಾಗ ನೋಡಿ ಉದುರುದಾದ ಸಹ ಅನ್ನನೂ ಬೆಂದಿದೆ, ಅನ್ನನೂ ಸಹ ಆಗಿದೆ. ಮತ್ತು ಇವಾಗ ಕಂಟೈನರ್ನ ಓಪನ್ ಮಾಡಿ ತೋರಿಸ್ತೀನಿ. ತುಂಬಾ ಬಿಸಿ ಇದೆ. ಸೊ ಹಾಗಾಗಿ ನಾನು ಒಂದು ಬಟ್ಟೆಯನ್ನು ಯೂಸ್ ಮಾಡಿಬಿಟ್ಟು ಮುಚ್ಚಳನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡಬಹುದು ಟೊಮಾಟೊ ಮತ್ತು ಬೇಳೆ ತುಂಬಾ ಚೆನ್ನಾಗಿ 2 ವಿಸಲಲ್ಲಿ ಬೆಂದ್ಬಿಟ್ಟಿದೆ, ಓಕೆನಾ? ಉಪ್ಪು ನೀರು ಏನಾದರೂ ಹಾಕ್ತಿದ್ದೀರಾ ಅಂದರೆ ಕಂಪಲ್ಸರಿ 3 ವಿಸಲ್ ಮಾಡಬೇಕು. ಉಪ್ಪು ನೀರಲ್ಲಿ ಸ್ವಲ್ಪ ಬೇಯೋದಿಲ್ಲ. ಸೊ ಹಾಗಾಗಿ ನೋಡಿ ಇವಾಗ ಏನು ನಾವು ಬೇಯಿಸ್ಕೊಂಡಿದ್ದೀನಿ ಟೊಮಾಟೊ ಮತ್ತು ಬೇಳೆ, ಅದನ್ನು ಒಂದು ಬಾಂಡಿಗೆ ಹಾಕೊಂಡ್ಬಿಟ್ಟು ಮಸ್ಕೊತೀನಿ ನಾನು. ಸೇಮ್ ಬೇಳೆ ಯಾವ ಥರ ನೀವು ಮಸ್ಕೊತೀರಾ ಬೇಳೆ ಸಾರಿಗೆ ಪಪ್ಪು ಮಾಡಲಿಕ್ಕೆ ಅದೇ ಥರ ಆ ಬೇಳೆಯನ್ನು ಮಸ್ಬಿಟ್ಟು ನಾನು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಸೊ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಅನ್ನನೂ ಸಹ ಬೆಂದಿದೆ ಅಲ್ವಾ.
ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ನಾನು, ಅದೇ ಒಲೆ ಮೇಲೆ ನೋಡಿ ಒಂದು ಬಾಣಲೆನ ಇಟ್ಕೊಬಿಟ್ಟು ನಾನು ಇವಾಗ ಒಂದು 5ರಿಂದ 15 ml ಅಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಎಣ್ಣೆ ಬಿಸಿ ಆದಮೇಲೆ ನೋಡಿ ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಾನು, ಸಪ್ರೇಟಾಗಿ ಏಕೆ ವೀಡಿಯೋ ಮಾಡಬೇಕು, ಯಾಕೆ ಮಾಡಬೇಕು ಅಂತ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ, ದಾಲ್ ಯಾವ ಥರ ಮಾಡಬೇಕು ಅಂತ. ಏನಾದರೂ ಬೇಳೆ ಸಾರು ಮಾಡ್ಕೊತೀರಾ ಅಂದರೆ ಅಪ್ ಟು ಟೈಮ್ ಕುಕ್ಕರಲ್ಲಿ ಬೆಂದ್ಬಿಡುತ್ತೆ, ಆಗಿಬಿಡುತ್ತೆ, ಓಕೆನಾ. ಸೊ ಇವಾಗ ನೋಡಿ, ಆ ದೊಡ್ಡ ಸೈಜಿನ ಒಂದು ಅರ್ಧ ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ನಾನು ಪ್ಲೇಟ್ ಮೇಲೆ ಹಾಕ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕಿದ ತಕ್ಷಣ ಮುಚ್ಚಿದಾಗ ನೋಡಿ ಗೋಡೆಗೆ ಸಿಡಿಯಲ್ಲ, ಏನಿದ್ರು ಆ ಪ್ಲೇಟಿಗೆ ಸಿಡಿಯುತ್ತೆ ನೋಡಿ, ಗಲೀಜಾಗಲ್ಲ, ಏನಾಗಲ್ಲ. ನೀವು ಕೂಡ ಒಗ್ಗರಣೆ ಹಾಕುವಂಥ ಸಮಯದಲ್ಲಿ ಈ ಥರ ಟ್ರಿಕ್ಸನ್ನು ಫಾಲೋ ಮಾಡಿ. ಸೊ ನೋಡಿ ಇವಾಗ ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಬಿಟ್ಟು ಆ್ಯಸ್ it is ಮತ್ತೆ ಪ್ಲೇಟನ್ನು ಮುಚ್ಚಿ ಒಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾವು ಪ್ಲೇಟನ್ನು ಮುಚ್ಚಿ ಬೇಯಿಸಿದಾಗ ಈರುಳ್ಳಿ ತುಂಬಾ ಸಾಫ್ಟಾಗಿ ಬೇಯುತ್ತೆ. ನಂತರ ನೋಡಿ ಒಂದು ಸ್ವಲ್ಪ ನಾನು ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು, ಓಕೆನಾ. ನಂತರ ನೋಡಿ ಒಂದು ಸ್ವಲ್ಪ ಅಂದರೆ 4ರಿಂದ 5 ಬೆಳ್ಳುಳ್ಳಿಯನ್ನು ನಾನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಪುದೀನವನ್ನು ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದ್ಮೇಲೆ ನೋಡಿ ಎಲ್ಲವನ್ನು ಚೆನ್ನಾಗಿ ಇವಾಗ ನಾನು ಬಾಡಿಸ್ಕೊಳ್ತಾ ಇದ್ದೀನಿ. ನಂತರ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1 ಟೀ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಖಾರ ಬೇಕು ಅಂದರೆ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ. ಹಾಕಿದಾದಮೇಲೆ ಯಾವ it is ಎಲ್ಲವನ್ನು ಚೆನ್ನಾಗಿ ಒಂದ್ಸತಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತದನಂತರ ಇವಾಗ ಬೇಳೆನ ಯಾವ ನಾನು ಮಸ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೆ ಆಲ್ರೆಡಿ. ಸೊ ಇವಾಗ ಮಸ್ತಿರುವಂತಹ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಹಾಕಿದ ಆದಮೇಲೆ ಚಮಚದ ಸಹಾಯದಿಂದ ಎಲ್ಲವನ್ನು ಒಂದು ರೌಂಡ್ ಚೆನ್ನಾಗಿ ತಿರ್ಸ್ಕೊಳ್ತಾ ಇದ್ದೀನಿ. ಏನಾದರೂ ಉಪ್ಪು, ಹುಳಿ, ಖಾರ ಕಡಿಮೆ ಅಂದರೆ ಚೆಕ್ ಮಾಡಿಬಿಟ್ಟು ಈ ಟೈಮಲ್ಲಿ ಹಾಕ್ಕೊಳ್ಳಿ ಅಷ್ಟೇ. ನೋಡಿ ಈಸಿಯಾಗಿ ಮಾಡ್ಕೋಬಹುದು. ನಾನು ಯಾಕೆ ಈ ಥರ ಮಾಡ್ತಾ ಇದ್ದೀನಿ, ಯಾರು ಸಪ್ರೇಟ್ ಮಾಡೋದು ಬೇಡ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಬೇಳೆ ಸಾರು ಮಾಡ್ಕೊತೀರ ಅಂದರೆ ಕಂಟೈನರಿಗೆ ಹಾಕಿಬಿಟ್ಟು ಎಲ್ಲ ಸಾಮಗ್ರಿಗಳನ್ನು 2 ವಿಸಿಲ್ ಮಾಡಿಕೊಂಡ್ರೆ ಅಪ್ ಟು ಟೈಮ್ ನೋಡಿ ಒಂದೇ ಕುಕ್ಕರಲ್ಲಿ ರೈಸ್ ಮತ್ತು ಬೇಳೆ ಸಾರನ್ನ ಮಾಡ್ಕೋಬಹುದು ಈಸಿಯಾಗಿ, ಓಕೆನಾ. ಸೊ ಫೈನಲ್ ಆಗಿ ನೋಡಿ ನಾನು ಸ್ವಲ್ಪ ಚೆಕ್ ಮಾಡಿಬಿಟ್ಟು ಏನಾದರೂ ಕಡಿಮೆ ಸೇರಿಸ್ಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಬಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡಿ. ಶುಭವಾಗಲಿ, ಬಾಯ್, ಧನ್ಯವಾದಗಳು, thank you.